ನಟ ಸಾರ್ವಭೌಮ DrRajkumar 95ನೇ ಜನ್ಮ ದಿನೋತ್ಸವ. ಕಲಾ ಕೌಸ್ತುಭನಿಲ್ಲದ ಬಳಿಕ 18ನೇ ಹುಟ್ಟುಹಬ್ಬ. ಬೆಳಿಗ್ಗೆ 9:30ರ ವೇಳೆಗೆ DrRajkumar ಕುಟುಂಬದಿಂದ ಪುಣ್ಯ ಸ್ಮರಣೆಗೆ ವಿಶೇಷ ಪೂಜೆ. ಪ್ರತಿ ವರ್ಷದಂತೆ ಅನ್ನದಾನ, ನೇತ್ರದಾನ ಹಾಗೂ ರಕ್ತದಾನ ಕಾರ್ಯಕ್ರಮ. ವಿಶೇಷ ಹೂಗಳಿಂದ ಅಲಂಕೃತವಾಗಿರುವಂತಹ ಅಣ್ಣವರ ಸಮಾಧಿ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ರಾಜ್ಕುಮಾರ್ ಅವ್ರಿಗೆ, ಶಿವ ಮೆಚ್ಚಿದ DrRajkumar ಅವರಿಗೆ.
ಜಗಮೆಚ್ಚಿದ ಮಗ DrRajkumar ಅವರಿಗೆ. ಗಾನ ಗಂಧರ್ವ, ನಟ ನಟ ಸಾರ್ವಭೌಮ, ಪದ್ಮಭೂಷಣ, ರಸಿಕರ ರಾಜ.
ಬಡವರ ಬಂಧು ರಾಜಕುಮಾರ್ ಅವರಿಗೆ ಜೈ. ಗಾನ ಗಂಧರ್ವ ರಾಜಕುಮಾರ್ ಅವರಿಗೆ, ಗಾನ ಗಂಧರ್ವ ರಾಜಕುಮಾರ್ ಅವರಿಗೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ರಾಜಕುಮಾರ್ ಅವರಿಗೆ, ದಾದಾ ಸಾಹೇಬ್ ಫಾಲ್ಕೆ ರಾಜ್ಯ ಪ್ರಶಸ್ತಿ ರಾಜಕುಮಾರ್ ಅವರಿಗೆ. ಬಡವರ ಬಂಧು ರಾಜಕುಮಾರ್ ಅವರಿಗೆ ಜೈ.
ರಾಜ್ಕುಮಾರ್ ಅವ್ರಿಗೆ, ಶಿವ ಮೆಚ್ಚಿದ DrRajkumar ಅವರಿಗೆ.
ಜಗಮೆಚ್ಚಿದ ಮಗ DrRajkumar ಅವರಿಗೆ. ಗಾನ ಗಂಧರ್ವ, ನಟ ನಟ ಸಾರ್ವಭೌಮ, ಪದ್ಮಭೂಷಣ, ರಸಿಕರ ರಾಜ.
ಬಡವರ ಬಂಧು ರಾಜಕುಮಾರ್ ಅವರಿಗೆ ಜೈ.
ಗಾನಗಂಧರ್ವ ರಾಜಕುಮಾರ್ ಅವರಿಗೆ, ಗಾನಗಂಧರ್ವ ರಾಜಕುಮಾರ್ ಅವರಿಗೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ರಾಜಕುಮಾರ್ ಅವರಿಗೆ, ದಾದಾ ಸಾಹೇಬ್ ಫಾಲ್ಕೆ ರಾಜ್ಯ ಪ್ರಶಸ್ತಿ ರಾಜಕುಮಾರ್ ಅವರಿಗೆ, ಬಡವರ ಬಂಧು ರಾಜಕುಮಾರ್ ಅವರಿಗೆ ಜೈ.